ಎರಡನೇ ಬಾರಿಗೆ ಹದಿನಾರನೇ ಹಣಕಾಸಿನ ಆಯೋಗದ ಅಧ್ಯಕ್ಷರು ಹದಿನಾರನೇ ಹಣಕಾಸಿನ ಆಯೋಗದ ಸದಸ್ಯರುಗಳು ಅಧ್ಯಕ್ಷರಾದಂಥ ಅರವಿಂದ್ ಪನಗಾರಿಯ ಅರವಿಂದ್ ಡಾಕ್ಟರ್ ಅರವಿಂದ್ ಪನಗಾರಿಯ ಅವರು ಮತ್ತು ಅವರ ಸದಸ್ಯರುಗಳನ್ನು ನಾನು ರಾಯರೆಡ್ಡಿಯವರು ನಮ್ಮ ನನಗೆ ಹಣಕಾಸಿನ ಸಲಹೆಗಾರರು ಚೀಫ್ ಸೆಕ್ರೆಟ್ರಿ ನಮ್ಮ ಫೈನಾನ್ಸ್ ಇಲಾಖೆಯ ರಿತೇಶ್ ಸಿಂಗ್ ಆಮೇಲೆ ನಮ್ಮ ಅಡಿಷನಲ್ ಚೀಫ್ ಸೆಕ್ರೆಟರಿ ಮತ್ತು ಮುಖ್ಯಮಂತ್ರಿಗಳ ಕಾರ್ಯದರ್ಶಿಗಳು ಅವರು ಇದ್ದರು ಮತ್ತು ಫೈನಾನ್ಸ್ ಡಿಪಾರ್ಟ್ಮೆಂಟ್ನ ಬೇರೆ ಅಧಿಕಾರಿಗಳೆಲ್ಲ ಇದ್ದರು ಅವ್ರ ಜೊತೆಯಲ್ಲಿ ಭೇಟಿ ಮಾಡಿ ಒಂದು ಅಡಿಷನಲ್ ಮೆಮೊರಾಂಡಮನ್ನು ಕೊಟ್ಟಿದ್ದೀವಿ ಅಡಿಷನಲ್ ಮೆಮೊರಾಂಡಮನ್ನು ಕೊಟ್ಟಿದ್ದೀನಿ ಮತ್ತು ನಾನು ನನ್ನ ಮಾತಿನಲ್ಲಿ ಕೆಲವು ವಿಚಾರಗಳನ್ನು ಅವ್ರ ಮುಂದೆ ಪ್ರಸ್ತಾಪ ಮಾಡಿದ್ದೇನೆ ಬಹಳ ಮುಖ್ಯವಾಗಿ ಕರ್ನಾಟಕ ರಾಜ್ಯ ಹನ್ನೊಂದು ಹನ್ನೆ ಹನ್ನೆರಡನೇ ಇಶುವಿನಲ್ಲಿ ಏಳು ಪರ್ಸೆಂಟ್ಗೆ 7% जीडीपी ಗೆ ನಮ್ಮ ರಾಜ್ಯದ 7% जीडीपी जीडीपी ಗೆ कंट्रीब्यूशन ಇತ್ತು ನಮ್ಮದು ದಿ ಕರ್ನಾಟಕಸ್ कंट्रीब्यूशन ವಾಸ್ 7% ಇನ್ ದಿ ಇಯರ್ 11 2011 ಅಂಡ್ 2012 ಇನ್ 2024 ಅಂಡ್ 25 it is 8.7 8.7 percent contribution to the gdp of the nation gdp of the nation and so far as the gdp is concerned I mean, the GST is concerned, GST, goods, and service, goods and service tax, goods and service tax is concerned, we are second in the country. ಆಮೇಲೆ ನಾನು ಅಡಿಷನಲ್ ಮೆಮರಾಂಡಮನ್ನು ಕೊಟ್ಟಿದ್ದೇನೆ ಹಣಕಾಸಿನ ಆಯೋಗಕ್ಕೆ ಜೊತೆಗೆ ಒತ್ತಿ ಹೇಳಿರ್ತಕ್ಕಂಥದ್ದು ಏನಪ್ಪ ಅಂತಂದ್ರೆ ಈ ಒಕ್ಕೂಟದ ವ್ಯವಸ್ಥೆಯನ್ನ ಬಲಪಡಿಸ್ಬೇಕು ಜೊತೆಗೆ ಒಕ್ಕೂಟದ ವ್ಯವಸ್ಥೆಯಲ್ಲಿ ಎಲ್ಲ ರಾಜ್ಯಗಳಿಗೂ ಕೂಡ ನ್ಯಾಯ ಒದಗಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು